ಈ ದಿನ ಏನು ಒಡೆಯರ್ ಕಾಲದಲ್ಲಿ, ರಾಜರ ಕಾಲದಲ್ಲಿ ಸ್ಥಾಪನೆ ಆಗದಂತ ಮೈಸೂರು ಸ್ಯಾಂಡಲ್ ಸೋಪ್ನ ಕಂಪನಿ ಈಗ ಈಗಿನ ರಾಜಕೀಯ ಸಚಿವರುಗಳು, ಸರ್ಕಾರದವರು ಒಂದು ಅನ್ಯ ಭಾಷೆ ನಟಿನ ತನ್ನ ತಮ್ಮನ ತನ್ಮನ ಅಂತ ಹೇಳಿ ಆ ನಟಿನ ತಂದು ಆರು ಕೋಟಿ ಇಪ್ಪತ್ತು ಲಕ್ಷ ಕೊಟ್ಟು ಸಂಭಾವನೆ ಕೊಟ್ಟು ರಾಯಭಾರಿಯಾಗಿ ಮಾಡ್ತಾ ಇರೋದು ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ಮತ್ತೆ ಈಗಿನ ಪರಿಸ್ಥಿತಿಯಲ್ಲಿ ಒಂದು ತೆರಿಗೆ ಹಣನ ಫೋನ್ ಮಾಡೋ ಬದಲು ನಮ್ಮದೇ ರಾಜ್ಯದಾದಂಥ ಒಳ್ಳೊಳ್ಳೆ ಪ್ರತಿಭೆಗಳು, ಒಳ್ಳೊಳ್ಳೆ ಕಲಾವಿದರುಗಳು ತುಂಬಾ ಜನ ಇದ್ದಾರೆ, ಅಂತನ್ನ ಉಪಯೋಗಿಸ್ಕೊಂಡು ಯುವ ಪ್ರತಿಭೆನ ಬೆಳಗಿಗೆ ತಂದು ತರಬೇಕು. ಆಗ ಬೆಳಗು ತರೋದ್ರಿಂದ ಅವ್ರಿಗೂ ಒಂದು ಸಾರ್ಥಕತೆ ಸಿಗುತ್ತೆ, ನಮ್ಮ ನಮ್ಮ ರಾಜ್ಯಕ್ಕೂ ಒಂದು ಒಳ್ಳೆ ಹೆಸರು ಬರುತ್ತೆ. ಅದನ್ನ ಬಿಟ್ಟು ಪರಭಾಷೆ ನಟಿಯರನ್ನ ತಂದು ನೀವು ನಮ್ಮ ಕರ್ನಾಟಕದ ಉತ್ಪನ್ನಗಳಿಗೆ ನೀವು ಈ ತರ ಸಂಭಾವನೆ ಕೊಟ್ಟು ಕಳಿಸ್ತಾ ಇರೋದು ತುಂಬಾ ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೀವಿ. ನೀವೇನಾದ್ರು ಅನ್ಯ ಭಾಷೆ ನಟಿಯರ ತಂದು ಕರ್ನಾಟಕದ ಉತ್ಪನ್ನಗಳಿಗೆ ನೀವು ರಾಯಭಾರಿಗೆ ತಗಡದೆ ಆದ್ರೆ ನೀವು ಏನು ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ ಅದನ್ನ ನಾವು ಜಾನುವಾರುಗಳಿಗೆ ಒಂದು ತೊಳೆಯೋಕೆ ನಾವು ಉಪಯೋಗಿಸ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಸಾರ್ವಜನಿಕರಾಗ್ಲಿ ನಮ್ಮ ಕನ್ನಡ ಅಭಿಮಾನಿಗಳಾಗ್ಲಿ ಯಾವುದೇ ಕಾರಣಕ್ಕೂ ಆ ಸೋಪ್ನ ಉಪಯೋಗಿಸಲ್ಲ ಅಂತ ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನೀವೇನು ರಾಯಭಾರಿ ಬಗ್ಗೆ ನೀವು ಕೈ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ರಾಜ್ಯಾದ್ಯಂತ ಆರೂವರೆ ಕೋಟಿ ಜನತೆ ಏನಿದ್ದಾರೆ ಎಲ್ಲರೂ ಸೇರಿ ಒಂದು ಉಗ್ರ ಹೋರಾಟ ಮಾಡಬೇಕಂತ ಎಚ್ಚರಿಕೆ ನೀಡ್ತಾ ಇದ್ದೀನಿ ಸರ್ಕಾರಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ. ಬಿ ಶಂಕರ್ ಬಾಬು, ಮಂಡ್ಯ ರಕ್ಷಣಾ ವೇದಿಕೆ ವತಿಯಿಂದ.
ನಮ್ಮದು ಮೈಸೂರು ಅಂದರೆ ಮೈಸೂರು ಸ್ಯಾಂಡಲ್ ಸೋಪು ಎಲ್ಲ ಫೇಮಸ್ ಆಗೈತೆ. ಆದರೆ ರಾಜ್ಯ ಸರ್ಕಾರದವರು ಅನ್ಯ ಭಾಷೆ ನಟಿಯರನ್ನ ತಂದು ಇಲ್ಲಿ ನಮ್ಮ ಕನ್ನಡ ಕನ್ನಡದಲ್ಲಿ ಇರೋರು ನಟರು, ಫಿಲಮ್ ಹೀರೋಯಿನ್ಗಳು ಇಲ್ಲೇ ಅವರೇ. ಇವರೆಲ್ಲರನ್ನೂ ಬಿಟ್ಬಿಟ್ಟು ಬೇರೆ ಇದು ಮಾಡಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ನಮ್ಮ ನಟಿಯರು ಇಲ್ಲಿ ಇಲ್ಲಿ ಸ್ನೋ ಸೋಪ್ ಹಾಕ ಸ್ನಾನ ಮಾಡ್ಬೇಕು ಮೈಸೂರು ಸ್ಯಾಂಡಲ್ಲು. ಬೇರೆ ನಟಿಯರು ಬಂದು ಮೈಸೂರು ಸ್ಯಾಂಡಲ್ ಹಾಕ್ಬಿಟ್ರೆ ಮೈಸೂರು ಗೊತ್ತಾಕಿಲ್ಲ. ಮೈಸೂರು ಈಗಾಗಲೇ ವಿಶ್ವ ವ್ಯಾಖ್ಯ ವಿಖ್ಯಾತ ಆಗೈತೆ. ಮೈಸೂರು ಹೆಸರು ಹೇಳಿದ್ರೆ ಸಾಕು, ವಿಶ್ವ ವ್ಯಾಖ್ಯಾತೆ ಪಡೆದೈತೆ. ಅಂಥದ್ರಲ್ಲಿ ಇವರು ಬೇರೆ ಅನ್ಯ ಭಾಷೆ ನಟಿಯರ ಕರ್ಕೊಬಂದು ಇಲ್ಲಿ ಅಡ್ವರ್ಟೈಸ್ ಕೂಡ ಅಗತ್ಯ ಏನಿಲ್ಲ. ಇಲ್ಲಿ ಮೈಸೂರು ದಸರಾ ಅಂತ ಎಲ್ಲ ಕಾರ್ಯಕ್ರಮ ಎಲ್ಲ ಫೇಮಸ್ಸು, ಮೈಸೂರು ಸ್ಯಾಂಡ್ಲು ಸೋಪು ಫೇಮಸ್ಸು, ಮಹಾರಾಜರುಗಳು ಎಲ್ಲ ಫೇಮಸ್ಸು, ಇಡೀ ವರ್ಲ್ಡಲ್ಲೇ ಫೇಮಸ್ ಆಗೈತೆ. ಅಂಥದ್ರಲ್ಲಿ ಬೇರೆ ಭಾಷೆ ನಟಿಯರು ಕರ್ಕೊಂಬಂದು ಇಲ್ಲಿ ಅಡ್ವರ್ಟೈಸ್ ಮಾಡಿ ಕನ್ನಡ ಬೆಳವಡಿಸ್ಕೊಂಡು ಬೇಕಾಗಿಲ್ಲ ಇವರು. ಇವ್ರೇನು ದುಡ್ಡು ಹೊಡಿಯೋಕ್ಕೆ ಈ ರಾಜಕಾರಣಿಗಳು ನಿಂತಿದ್ದವ್ರೆ. ಆರು ಕೋಟಿ ಏಳು ಕೋಟಿ ಅಮೌಂಟ್ ಕೊಟ್ಬಿಟ್ಟು ಮಾಡೋ ಅಗತ್ಯ ಏನಿಲ್ಲ. ಮಾಡಿದ್ರೆ ನಮ್ಮ ಕನ್ನಡ ನಟಗಳು ನಟಿರವ್ರೆ ಅವ್ರ ಅವ್ರ ಮುಖಾಂತರ ಏನಿದ್ರು ಅಡ್ವರ್ಟೈಸ್ ಕೊಟ್ಟು ಮೈಸೂರು ಅರಮನೆ ಸೋಪನ್ನು ಬೆಳೆಸ್ಕೋಬೇಕು ಅಂತ ಕೇಳ್ಕೊತೀನಿ.
ಬೇಡ ಬೇಡ, ಪರ ಭಾಷೆ ನಟಿಯರನ್ನು ತರೋದು ಬೇಡ, ಬೇಡ ಬೇಡ
ಪರಭಾಷೆ ನಟಿಯರು ತಡೆಯೋದು ಬೇಡ.
ಬೇಡ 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 ಬೇಡ
ಪರಭಾಷಾ ನಟಿಯರ್ ಬೇಡ. ಪರಭಾಷಾ ನಟಿಯರ್ ಬೇಡ.
ಬೇಡ ಬೇಡ.
ಪರಭಾಷಾ ನಟಿಯರ್ ಬೇಡ.
ಜೈ.
ಹಿಂಗೆ ಹಿಂಗೆ.
ಬೇಡ ಬೇಡ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಇದು ಮನುಜಲ್ಲಿ ಮನುಜು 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 ಕವಲ ಕಣ ಕೈ ಕಡೆ ಬಂದ್ಬಿಡಿ, ಕೈ ಕಡೆ ಬಂದ್ಬಿಡಿ.
ಹ್ಞೂ ಅದು ಹೇಳಿ, ಬೇಡ ಬೇಡ, ಆ, ಅನ್ಯ ಭಾಷೆದವ್ರು ಬೇಡ ಅಂತ ಏನೋ ಹೇಳಿ.
ಜೈ ಭಾರತ್ ಮಾತಾ ಕೆ.
ಬಂದು ಅಡ್ವರ್ಟೈಸ್ಮೆಂಟ್ ಕೊಡ್ಸೋದ್ರಿಂದ ನಮ್ಮ ಕನ್ನಡಕ್ಕೆ ಅವಮಾನ ಆದಂಗೆ. ನಮ್ಮ ಯುವ ಪ್ರತಿಭೆಗಳು, ನಮ್ಮ ಕನ್ನಡದವರೇ ಸ್ಟಾರ್ಗಳು ಅಷ್ಟೊಂದು ಜನ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಫ್ರೀಯಾಗಿ ನಂದಿನಿ ಹಾಲ್ಗೆ ಅವರು ಅಡ್ವರ್ಟೈಸ್ಮೆಂಟ್ ಮಾಡಲಿ. ಯಶ್ ಇಲ್ವಾ, ರಮ್ಯಾ ಇಲ್ವಾ, ರಚಿತಾ ರಾಮ್ ಇಲ್ವಾ, ನಮ್ಮ ಕನ್ನಡದ ಹುಡುಗಿರಿಲ್ವಾ? ಮೈಸೂರಲ್ಲಿ ಎಂತೆಂಥ ಹುಡುಗಿರಿದ್ದಾರೆ, ಅವ್ರನ್ನ ಕರ್ಕೊಬಂದು ಅಡ್ವರ್ಟೈಸ್ಮೆಂಟ್ ಕೊಡಿಸ್ಬೋದು. ಅನ್ಯ ಭಾಷೆ ನಟಿಯರನ್ನ ಕರ್ಕೊಬಂದು ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ನಮ್ಮ ಬಾ ನಮ್ಮ ಪ್ರಾಡಕ್ಟ್ನ ಅವ್ರಿಗೆ ಮಾರಾಟ ಮಾಡೋ ಅಂತ ಅವಶ್ಯಕತೆ ಏನಿಲ್ಲ. ಹಂಗಾಗಿ ಇದನ್ನ ನಿಲ್ಲಿಸ್ಬೇಕು. ನಮ್ಮ ಯುವ ಪ್ರತಿಭೆ ಕನ್ನಡದವ್ರನ್ನೇ ಕರ್ಕೊಬಂದು ಅವ್ರನ್ನೇ ಜಾಹೀರಾತು ಕೊಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸರ್ ಹೆಂಗಿರಲಿ?
ಅಯ್ಯೋ, ಯಾರ ಹತ್ರ ಇದ್ದದ ಗೊತ್ತಿಲ್ವಲ್ಲ, ಕೇಳಿ ನೋಡ್ತೀನಿ. ಯೂನಿಯನ್ ಬ್ಯಾಂಕ್ ಹಾಕ್ಕೊಟ್ರೆ
ಬೇಡ ಬೇಡ,
ಅಕೌಂಟ್ ನಂಬರ್ ಹಾಕಿ.
ಬೇಡ ಬೇಡ,
ಹಾ, ಕೇಳಿ ನೋಡು. ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು, ಆಯ್ತು, ಓಕೆ.
ಬೇಡ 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 ಬೇಡ
ಬೇಡ
ಅನ್ಯ ಭಾಷೆ ನಟಿಯರು ಬೇಡ,
ಬೇಡ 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 ಬೇಡ
ಅನ್ಯ ಭಾಷೆ ನಟಿಯರು ಬೇಡ ನಟ ನಟಿಯರು ಬೇಡ ಬೇಡ ನಟ ನಟಿಯರು ಬೇಡ ಬೇಡ ನಟ ನಟಿಯರು ಬೇಡ ಬೇಡ ನಟ ನಟಿಯರು ಯಾರು ಬೇಡ
ಬೇಡ ಬೇಡ ಬೇಡ ಬೇಡ ಬೇಡ ಬೇಡ ಬೇಡ ಬೇಡ ಬೇಡ ಬೇಡ ಉಲ್ಟಾ ಇಟ್ಕೊಂಡು ನೋಡಿ ಅಕ್ಕ. ಬೇಡ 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 ಬೇಡ
ಬೇಡ ಬೇಡ ಭಾರತ
ಅಯ್ಯಯ್ಯೋ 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 ಏತಕ್ಕಾಗಿ ಹೋರಾಟ?
ಅನ್ಯಾಯ ಅನ್ಯಾಯ ಅನ್ಯಾಯ. ಇದು ನಿಲ್ಲ ತನಕ ಹೋರಾಟ.
ಏತಕ್ಕಾಗಿ ಹೋರಾಟ?
ನಿಲ್ಲ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ನಿಲ್ಲ ತನಕ ಹೋರಾಟ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ಅನ್ಯಾಯ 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 ಅನ್ಯಾಯ. ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಏತಕ್ಕಾಗಿ ಹೋರಾಟ?
ನಿಲ್ಲ ತನಕ ಹೋರಾಟ.
ಏತಕ್ಕಾಗಿ ಹೋರಾಟ?
ನಿಲ್ಲ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ನಿಲ್ಲ ತನಕ ಹೋರಾಟ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಎಲ್ಲಿಯ ತನಕ ಹೋರಾಟ?
ನಿಲ್ಲ ತನಕ.